Cylinder ಸ್ಫೋಟಗೊಂಡು ಇಬ್ಬರು ಮಾಲಾಧಾರಿಗಳು ಸಾವನ್ನಪ್ಪಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಈ ಅವಘಡದಿಂದ ನೊಂದಿದ್ದಾರೆ ಮಾಲಾಧಾರಿಗಳು. ಮಾಲೆ ಹಾಕದಂಥವರು, ವ್ರತ ಮಾಡಿದಂಥವರು, ಅಯ್ಯಪ್ಪನನ್ನು ನಂಬಿದಂಥವರು ಬಹಳ ಬೇಸರ ಆಗಿದ್ದಾರೆ ಮತ್ತು ಆಘಾತ ಆಗ್ಬಿಟ್ಟಿದೆ ಅವರಿಗೆ. ಏನಪ್ಪ, ನಾವು ದೇವ್ರ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಆಗ್ಬಿಡ್ತಲ್ಲ ನೋಡಿ. ಘಟನೆಯಿಂದ ನೊಂದು ಮಾಲೆಯನ್ನೇ ಧರಿಸಿಲ್ಲ ಮಂಜುನಾಥ್, ಮಾಲೆ ತೆಗೆದುಹಾಕ್ಬಿಟ್ಟಿದ್ದಾರೆ, ಮಾಲೆ ಹಾಕಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಇನ್ಮೇಲೆ ಶಪಥ ಮಾಡಿದ್ದಾರೆ ಅವರು. ಹುಬ್ಬಳ್ಳಿಯ ಉಣ್ಕಲ್ನ ನಿವಾಸಿಯಾಗಿದ್ದಾರೆ ಮಂಜುನಾಥ್. ನಾನು ಇನ್ನು ಮುಂದೆ ಅಯ್ಯಪ್ಪನ ಮಾಲೆ ಹಾಕೋದಿಲ್ಲ. ಗಾಯಾಳುಗಳ ಮಾಲಾಧಾರಿಗಳಿದಾರಲ್ವ, ಅವ್ರ ಜೊತೆಗೆ ಈ ಮಂಜುನಾಥ್ ಮಾಲೆಯನ್ನು ಹಾಕಿದ್ರು. ಅವರು ಮಾಲೆ ತೆಗೆದಿದ್ದಾರೆ. ಈಗ ನಾನು ಮಾಲೆ ಹಾಕೋದಿಲ್ಲ ಇನ್ಮೇಲೆ ಅಂಥೇಳಿ ಶಪಥವನ್ನು ಮಾಡಿದ್ದಾರೆ. ಯಾಕಂದರೆ ಅಯ್ಯಪ್ಪ ಸ್ವಾಮಿ ನಮ್ಮನ್ನು ಕಾಪಾಡಲಿಲ್ಲ, ಬದುಕಿಸ್ಲಿಲ್ಲ. 9 ಜೀವಗಳು ಬೆಂದು ಹೋಗ್ಬಿಟ್ಟಿದ್ದಾವೆ, ಇನ್ನು 7 ಉಳ್ಕೊಂಡಿದ್ದಾವೆ, 2 ಜೀವ ಹೋಗ್ಬಿಟ್ವು. ನಾವು ಹೇಗೆ ಇನ್ಮೇಲೆ ಯಾವ ನಂಬಿಕೆಯಿಂದ ನಾವು ವ್ರತ ಹಾಕೋಣ? ಈ ರೀತಿ ಅವರವರೇ ಮಾತಾಡ್ಕೊಳ್ತಾ ಇದ್ದಾರೆ.
ಅವ ನೋಡ್ರಿ 1ನೇ ವರ್ಷ ಅವ ಅಯ್ಯಪ್ಪ ಸ್ವಾಮಿಗೆ ಮಣಿಕಂಠ ಸ್ವಾಮಿ ಅಂದ್ರೆ ಪ್ರಿಯ ಅಂತ. ಮತ್ತೀಗ ಅವ ಏನ್ ತಪ್ಪು ಮಾಡ್ಲಾರ್ದ ಅವ್ನ ಕರ್ಕೊಂಡ ಏನೈತಿ ಏನು ನಮಗೂ ಗೊತ್ತಿಲ್ಲ. ಅವ 1ನೇ ವರ್ಷ ರೀ, ಕಾಡಿ ಕಾಡಿ ನಾನು ಹಾಕ್ಕೊಂತೀನಿ ನಾನು ಹಾಕ್ಕೋತೀನಿ ಅಂತ ಹಾಕೊಂಡ ಅವ 18 ವಯಸ್ಸು ರೀ. ಈಗ 1ನೇ ಫಸ್ಟ್ ಇಯರ್ ರೀ ಸ್ವಾಮಿಯವ್ರ ಅವ ಸಂಜಯ್ ಅನ್ನೋರು.
ಸಂಜೆ
ಅಜ್ಜ ಸ್ವಾಮಿಯವ್ರು ಅವರು 8-9 ವರ್ಷ ಆತ್ರಿ ಮಾಲೆ ಹಾಕಾಕುಂತ. ಅಷ್ಟು ವಯಸ್ಸಾದ್ರು ಎಲ್ಲಾನು ಮಾಲೆ ಹಾಕೊಂಡು ಅವ್ರು ಸೇವಾ ಅಜ್ಜ ಅಯ್ಯಪ್ಪ ಸ್ವಾಮಿ ಸೇವಾ ಮಾಡಿದ್ರಿ. ಈಗ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ಲ ಸ್ವಾಮಿಯವ್ರ ನಮಗೆ.
ಅಯ್ಯಪ್ಪನ ಮ್ಯಾಲ್ ಭಾಳ ಪ್ರೀತಿ ರೀ ಅವ್ರಿಗೆ.
ಎಲ್ಲ ವೃತ ಮಾಡಿದ್ರು, ಅಯ್ಯಪ್ಪನಿಗಾಗಿ ವೃತ ಮಾಡಿದಂಥವ್ರು.
ಅಯ್ಯಪ್ಪನ ವ್ರತ ಮಾಡಿದವ್ರು ಸ್ವಾಮಿಯವ್ರು. ಅಯ್ಯಪ್ಪನ ಮ್ಯಾಗ ಇದನ್ನ ಮಾಡಂದ್ರೆ ಇದನ್ನ ಮಾಡ್ತಿದ್ರು ಸ್ವಾಮಿಯವ್ರು.
ಮನಿಯೊಳಗೆ ಆ ಥರ ಮಾಡಿದ್ರು.
ಅಯ್ಯಪ್ಪನ ಸಂಬಂಧ ಎಲ್ಲಾನು ಮಾಡಿದ್ರಿ ಅವ್ರು ಸೇವಾ. ಶಬರಿಮಲೆಗೆ ಹೋಗ್ಬೇಕು, ದೊಡ್ಡಪಾದ ಮಾಡ್ಬೇಕಂತಂದು ನಾವು ಸಂಜೆ ಸ್ವಾಮಿ ಮಾಡಿದ್ರೆ ನಿನ್ ಜೊತೆನ ದೊಡ್ಡಪಾದ ಮಾಡ್ತೇನೆ ಅನ್ನತ್ತಿದ್ದಾರೆ.
ಹ್ಮ್
ಮಾಮ ಸ್ವಾಮಿ ಮಾಮ ಸ್ವಾಮಿ ಅಂತಿದ್ರು. ಹೋಗಿದ್ರು, ಒಳಗೆ ಹೋಗಿದ್ವಿ, ಎಲ್ಲರಿಗೂ ಹೇಳಿ ಬಂದು ಧೈರ್ಯ ಕೊಟ್ಟು ಬಂದ್ವಿ ಸ್ವಾಮಿಯವ್ರ. ನೋಡ್ಬೇಕು ಇನ್ನು ಅವ್ರ ಪಾದದ ಮ್ಯಾಗ ಬಿಡ್ತೇನೆ, ಅಯ್ಯಪ್ಪನ ಪಾದದ ಮ್ಯಾಗ ಅವ್ರನ್ನಾರ ಉಳಿಸ್ಕೊಡಪ್ಪ ಅಯ್ಯಪ್ಪ ಅಂತಂದು.
ಇಬ್ಬರು ಕಸ್ಕೊಂಡು
ಇಬ್ಬರನ್ನ ಕಸ್ಕೊಂಡ್ರಿ, ಈಗ 6 ಮಂದಿನಾರ ಉಳಿಸ್ಕೊಡ ಅಯ್ಯಪ್ಪ ಅಂತಂದು ಕೇಳ್ಕೊಬೇಕ್ರಿ ಸಮರ. ಕೇಳ್ಕೊಂಡೆ ನಾವು ಮಾಲಿ ತೆಗೆದು ಸಮರ. ಹಿಂಗಾಗೈತಂದ್ರೆ ನಾವು ಅಯ್ಯಪ್ಪನ ಬ್ಯಾಡ್ರಿ. ಮತ್ತೆ ಅವ್ರ 6 ಮಂದಿ ಉಳಿದ್ರ ಮುಂದೆ ಮಾಲೆ ಹಾಕ್ತೇನೆ, ಇಲ್ಲಾಂದ್ರೆ ಮಾಲೆ ಹಾಕ್ ಹೋಗಿಲ್ಲ ಸಮರ. ನಾನು ಕೂಡ ಅಷ್ಟು ಬೇಸರ ಆಗೈತೆ ಸಮರ.
ಅವ್ರು 7 ಮಂದಿ
ಈ ಕಣ್ಣು ಮುಂದಿದ್ದವ್ರು ಸಮರ ಎಲ್ಲಾರು ನನ್ನ ಮುಂದೆ ಬಂದಿದ್ದಾರೆ, ಬಾಬಾ ಸ್ವಾಮಿ ಬಾಬಾ ಸ್ವಾಮಿ ಅಂತ.
ನಾವು ಧೈರ್ಯ ಮಾಡ್ತೀವಿ.
ಏನ್ ಅಯ್ಯಪ್ಪನ ಮ್ಯಾಗ ನಂಬಿಕೆನ ಹೋದ್ ಸಮರ.
ಹೋದ್ನಲ್ಲ ಬಾ ಮಂಜು ಸ್ವಾಮಿ, ಹೋಗು ಮಾತಾಡ್ಸಿ ಹೋಗು. ನೀನ್ ರಾತ್ರಿ ಯಾರ ಮಾತಾಡ್ಸಿ ಹೋಗಿರಿ. ಸ್ವಾಮಿ ಹೋಗುವಪ್ಪ, ಅಪ್ಪ ಹೋಗ್ ಮಂಜು ಸ್ವಾಮಿ, ಕರ್ಕೊಂಬರ್ಬಾರು. ಯಾಕೆ ಮಾಡ್ತಿರೋ? ಆರಾಮದಾನ ಅಂತಾನು, ಆರಾಮದಾನ ಅಂತಂದವ. ಪಾಪ ಆರಾಮದಾನ, ಏನಾಗಿಲ್ಲ ಅಂದಿಲ್ಲ. ಹೋಗ್ಬರ್ರಿ.
ದೊಡ್ಡ ಪಾದ ಮಾಡೋದ
ಯಪ್ಪ ಎಲ್ಲ ಆಟ ಆಡಿದ್ರು ಅಂತಿತ್ತು.
ಮಾಡಿನ ಬಿಟ್ಟು ದೊಡ್ಡ ಪಾದ ಮಾಡೋದಿಲ್ಲ ಅಂದ್ರೆ ನೀನು ಬರಬೇಕು.
ಎಲ್ಲದಾನು ಯಪ್ಪ?
ಕರ್ಕೊಂಡು ಹೋಗೋ, ಕರ್ಕೊಂಡು ಹೋಗೋ ಈಗ. ಎಲ್ಲರೂ ಬಿಟ್ಟು ಹೋಗ್ಬಿಟ್ನಲ್ವೋ? ನಿಮ್ಮ ಮಳೆ ಬಿಟ್ಟು ಹೋದ್ನಲ್ವೋ? ಯಾರು ಕರ್ಕೊ ಹೋಗ್ತಾನ? ಬೇರೆ ಮೇಲೆ ಸ್ವಾಮಿ ಹೋಗಿ ಬರ್ರತ್ತಿದ್ಯಾ, ಚೆನ್ನಾಗಿ ಬರ್ರತ್ತಿದ್ಯಾ ಸ್ವಾಮಿ, ನೀವು ಕರ್ಕೊಂಡ್ ಹೋಗ್ಬಾ ಅಂತ ಹೇಳಿದ್ನಲ್ವೋ? ಯಾಕೆ ಬಿಟ್ರು ನಡುವಿಗ? ಯಾಕೆ ಕೈ ಬಿಟ್ರು? ಹೋಗ್ಲಿಲ್ಲ ಯಾಕೋ? ಹಾ, ಹೋಗಪ್ಪ, ನೀನು ಯಾಕೆ ಕೈ ಬಿಟ್ರಪ್ಪ? ಹೋದ್ನಲ್ಲ ಬಾ ಮಣಿ ಸ್ವಾಮಿ, ಹೋಗು, ಮಾತಾಡ್ಸಿ ಹೋಗು. ನಿನ್ ರಾತ್ರಿ ಯಾರೋ ಮಾತಾಡ್ಸಿ ಹೋಗಿರಿ ಸ್ವಾಮಿ, ಹೋಗುವಪ್ಪ.